ಗಾಜಾದ ಯುವ ತಲೆಮಾರಿನ ಆಕರ್ಷಣೆಯಾಗಿದ್ದ ಕ್ರೀಡಾಪಟು ಆತೀಫ್ ಹಸಿವಿನಿಂದ ಸಾವನ್ನಪ್ಪಿದ್ದಾರೆ. ಕೇವಲ ಹದಿನೈದು ವರ್ಷಕ್ಕೆ ಗಾಜಾದ ಮನೆ ಮನೆ ಮಾತಾಗಿದ್ದ ಆತೀಫ್ ಎಲ್ಲರ ಕಣ್ಮಣಿಯಾಗಿದ್ದರು. ಆತೀಫ್ ಇವರಂತೆ ಆಗಬೇಕು ಎಂದು ತಾಯಂದಿರು ತಮ್ಮ ಮಕ್ಕಳಲ್ಲಿ ಹೇಳ್ತಾ ಇದ್ರು. ಅತ್ಯಂತ ಸಣ್ಣ ಅವಧಿಯಲ್ಲಿ ಭಾರಿ ಭರವಸೆಯ ಕ್ರೀಡಾಪಟುವಾಗಿದ್ದ ಆತೀಫ್ ಕಳೆದ ಕೆಲ ತಿಂಗಳುಗಳಿಂದ ಆಹಾರ ಲಭ್ಯವಾಗದೆ ಎಲುಬುಗಳ ಹಂದರವಾಗಿದ್ದರು. ಇದೀಗ ಇವರು ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿರುವ ಚಿತ್ರವನ್ನು ತುರ್ಕಿ ಪತ್ರಿಕೆ ರಿಲೀಸ್ ಮಾಡಿದೆ.
ಗಾಜಾದ ಮೇಲೆ ಇಸ್ರೇಲ್ನ ದಾಳಿ ಆತಿಫ್ರ ಬದುಕನ್ನೇ ಬದಲಿಸಿತು. ಈ ಯುದ್ಧದಿಂದಾಗಿ ಅವರು ಕ್ರೀಡೆಯನ್ನ ಮರೆಯಬೇಕಾಯಿತು. ಅದರ ಬದಲು ಅನ್ನಕ್ಕಾಗಿ ಪರದಾಡಬೇಕಾಯಿತು. ಕಳೆದ ಕೆಲವು ತಿಂಗಳುಗಳಿಂದ ಆಹಾರವಿಲ್ಲದೆ ನಿಧಾನಕ್ಕೆ ಅವರು ಎಲುಬುಗಳ ಹಂದರವಾಗುತ್ತಾ ಹೋದರು. ತಿಂಗಳಿನಿಂದ ಅವರು ಹಸಿವೆಯಿಂದಿದ್ದರು. ಎಪ್ಪತ್ತು ಕಿಲೋ ತೂಗುತ್ತಿದ್ದ ಹದಿನೇಳು ವರ್ಷದ ಯುವಕನ ದೇಹದ ಭಾರ ಇಪ್ಪತ್ತೈದು ಕಿಲೋಗೆ ಕುಸಿಯಿತು. ಒಂಬತ್ತು ವರ್ಷದ ಬಾಲಕನಂತೆ ಅವರ ದೇಹ ಕುಬ್ಜವಾಯಿತು. ಬಲಿಷ್ಠ ದೇಹದ ಭಾಗಗಳು ಕ್ಷೀಣಿಸಿದವು. ಎಲುಬುಗಳು ಕಾಣಿಸತೊಡಗಿದವು. ಕಣ್ಣು ಒಳಭಾಗಕ್ಕೆ ಹೋಯಿತಲ್ಲದೆ ಮುಖ ವಿರೂಪ ರೀತಿಗೆ ಮಾರ್ಪಟ್ಟಿತು. ಕೈಕಾಲುಗಳ ಗಂಟುಗಳ ಎಲುಬುಗಳು ಕಾಣಿಸತೊಡಗಿದವು. ಎಲ್ಲಿಯವರೆಗೆ ಅಂದರೆ ಅವರ ಅಂತಿಮ ಕ್ಷಣದ ಫೋಟೋವನ್ನ ಮಾಧ್ಯಮಗಳಿಗೆ ಬಿಡುಗಡೆಗೊಳಿಸಲು ಅವರ ಕುಟುಂಬ ಇಷ್ಟಪಡಲಿಲ್ಲ. ಅಷ್ಟರ ಮಟ್ಟಿಗೆ ಅವರ ದೇಹ ಎಲುಬುಗಳ ಹಂದರವಾಗಿ ಮಾರ್ಪಟ್ಟಿತು. ಕಳೆದ ತಿಂಗಳ ಮಾರ್ಚ್ನಿಂದ ಇಸ್ರೇಲ್ ಹೇರಿರುವ ನಿರ್ಬಂಧದಿಂದಾಗಿ ತೊಂಬತ್ಮೂರು ಮಕ್ಕಳು ಸಹಿತ ನೂರ ಎಪ್ಪತ್ತೈದು ಮಂದಿ ಹಸಿವಿನಿಂದಾಗಿ ಸಾವಿಗೀಡಾಗಿದ್ದಾರೆ. ಆಸ್ಪತ್ರೆಯಲ್ಲಿ ಮಲಗಿರುವ ಆತಿಫ್ ಅವರ ಕಾಲನ್ನು ಹಿಡಿದು ಬಂಧು ಓರ್ವರು ಅಳುತ್ತಿರುವ ಚಿತ್ರವನ್ನ ಮಾಧ್ಯಮಗಳಿಗೆ ಬಿಡುಗಡೆಗೊಳಿಸಲಾಗಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.